ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to R C Kitchen. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು lemon rice, ಲಿಂಬೆ ಹುಳಿ ಚಿತ್ರಾನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹಸಿಮೆಣಸಿನ್ಕಾಯಿ ಹತ್ತು ಹೆಚ್ಕೊಂಡು ಇಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಅರಿಶಿನ ಪುಡಿ, ಇಂಗು, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಶೇಂಗಾ ಬೀಜ, ಕಾಯಿ ತುರಿ, ಲಿಂಬೆಹಣ್ಣು. ಕಾಯಿ ತುರಿ ಆಪ್ಷನಲ್ಲು ಮತ್ತು ಈರುಳ್ಳಿನೂ ಅಷ್ಟೇ ಆಪ್ಷನಲ್ಲು. ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಹಿಂಗಲ್ಲೇ ಒಗ್ಗರಣೆ ಕೊಟ್ಕೊಂಡು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕಿ ಕಡಲೆ ಬೀಜ ಹಾಕಿದ್ದೀನಿ ಫ್ರೈ ಮಾಡ್ಕೊಳಕ್ಕೆ. ಕಡಲೆ ಬೀಜ ಫ್ರೈ ಆಗ್ತಾ ಇದೆ. ಉದ್ದಿನಬೇಳೆ, ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಬೀಜ ಹುರಿದು ಸಪ್ರೇಟಾಗಿ ಎತ್ತಿಟ್ಕೊಂತೀನಿ. ಜೀರಿಗೆ, ಸಾಸಿವೆ ಹಾಕ್ತಾ ಇದ್ದೀನಿ. ಚಿಟಪಟ ಅಂದಮೇಲೆ ಹಸಿಮೆಣಸಿನ್ಕಾಯಿ ಹಾಕ್ಬೇಕು. ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಫ್ರೈ ಆದರೆ ಖಾರ ಬಿಡ್ಕೊಳ್ಳುತ್ತೆ. ಹಸಿಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡಿದ್ರೆ ಗ್ಯಾಸ್ಟ್ರಿಕ್ ಆಗಲ್ಲ. ಕರಿಬೇವು ಹಾಕ್ತಾ ಇದ್ದೀನಿ. ಇಂಗು, ಈರುಳ್ಳಿ, ಈರುಳ್ಳಿ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ್ದೀನಿ. ಉಪ್ಪು ಹಾಕ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಲಿಂಬೆ ರಸ ಹಾಕ್ತಾ ಇದ್ದೀನಿ. ಇದು ದಪ್ಪ ಲಿಂಬೆ, ತೋಟದಲ್ಲಿ ಬೆಳೆದಿರೋದು. ನೀವು ಸಣ್ಣ ಲಿಂಬೆ ಬೇಕಾದ್ರೂ ಹಾಕ್ಕೋಬೋದು. ಉಪ್ಪು ಹಾಕಿ ಆಮೇಲೆ ಲಿಂಬೆ ರಸ ಹಾಕ್ಬೇಕು, ಯಾಕೆಂದ್ರೆ ಇಲ್ಲಾಂದ್ರೆ ಕಹಿ ಬರುತ್ತೆ.
ಕಾಯಿ ತುರಿ. ಕಾಯಿ ಬೇಕು ಅಂದ್ರೆ ಹಾಕೋಬೋದು, ಇಲ್ಲ ಅಂದ್ರೆ ಇಲ್ಲ. ಹಾಕಿದ್ರು ರುಚಿ ಆಗುತ್ತೆ, ಹಾಕ್ದಂಗಿದ್ರು ರುಚಿ ಇರುತ್ತೆ. ಕೊತ್ತಂಬರಿ ಸೊಪ್ಪು. ಸ್ಟವ್ ಆಫ್ ಮಾಡ್ಕೊಂಡು ಉಪ್ಪು ಮತ್ತೆ ಲಿಂಬೆ ರಸ, ಕಾಯಿ ಕರ ಕೊತ್ತಂಬರಿ ಹಾಕಿದ್ದೀನಿ. ಇದೇ ಬಾಣಲಿಗೆ ಅನ್ನ ಹಾಕಿ ಕಲಸಿ ಸರ್ವ್ ಮಾಡ್ತೀನಿ, ಬನ್ನಿ ನೋಡೋಣ.